ಸಾರುವೇನು ಹೊರಗೆ ನಾ ಸಾರುವೆನು ಹೊರಗೆನುತ, ಸಾರುವೇನು ಹೊರಗೆನುತ, ಮೇಲಕ್ಕೆ ಏರಿ ತುದಿಯನು ಕಾಣದೆ, ಏರಿ ತುದಿಯನು ಕಾಣದೆ, ಬಾಯಾರಿ ಬಾಯಾರಿ ಬಾಯಾರಿ, ಕೆಳಗಿಳಿದರದೆ ಕೆಳಗಿಳಿದು ಕೆಳಗಿಳಿದರದೆ ಕಂದನ ದ್ವಾರವನ್ನು, ಬಾಯಾರಿ ಕೆಳಗಿಳಿದರದೆ ಕಂದನ ದ್ವಾರವನ್ನು. ಆ ಆ
ಅಲ್ಲ, ಈ ಜಠರವನ್ನು ಪ್ರವೇಶಿಸಿ ಎಲ್ಲವನ್ನು ನೋಡಿದ್ದಾಯಿತು.
ಹ್ಮ್
ಹಿಂತಿರುಗಿ ಹೋಗಬೇಕು ಎನ್ನುವ ಹಾಗೆ ತೀರ್ಮಾನ ಮಾಡಿದ್ದೇನೋ ಹೌದು.
ಹ್ಮ್
ಹೋಗುವುದಕ್ಕೆ ಸ್ಥಳ ಇಲ್ಲ.
ಓ
ಮೇಲೆ ಬಂದೆ, ತುದಿಯನ್ನ ಕಾಣಲಾರೆ. ಯಾಕೆ ಗಂಟಲೆಲ್ಲ ಒಣಗುತ್ತಾ ಉಂಟು, ಬಾಯಾರಿಕೆ ಆಗ್ತಾ ಉಂಟು.
ಹ್ಮ್
ಆದಷ್ಟು ಬೇಗ ಸ್ಥಳವೇ ಇಲ್ಲ.
ಹ್ಮ್
ಎಲ್ಲ ದ್ವಾರಗಳನ್ನು ಬಂಧಿಸಿ, ಓ ಓ ಅದೋ ಅದೋ ಅಲ್ಲಿ ಒಂದು ದ್ವಾರ ಉಂಟು, ಅದೋ ದ್ವಾರ, ಆ ದ್ವಾರದಲ್ಲೇ ಸಾಗಿಬಿಡ್ತೇನೆ.
ಹ್ಮ್ ಹ್ಮ್ ಶೋಧಿಸಿದೆನು ನಿನ್ನು ತರವ ನಿನ್ನಂತುದಾಗಿದ, ಶೋಧಿಸಿದೆನು ನಿನ್ನು ತರವ, ಒಳಗೈದು ನಾ ಕಂಡೆನು ಫಲದಲ್ಲಿ ಮೆರೆವ, ಒಳಗೈದು ನಾ ಕಂಡೆನು ಫಲದಲ್ಲಿ ಮೆರೆವ. ಹೋದ ಕಲ್ಪದಿ ಲಯವಾದ, ಹೋದ ಲಯವಾದ ಸರ್ವಾದಿಗಳು ಅಲ್ಲಿ ಮೆರೆವ ವಿನೋದ. ಸರ್ವ ಮೇದಿನಿಗಳು ಅಲ್ಲಿ ಮೆರೆವ ವಿನೋದ. ಹೋದ ಕಲ್ಪದಿ ಲಯವಾದ ಸರ್ವ ಮೇದಿನಿಗಳು ಅಲ್ಲಿ ಮೆರವ ವಿನೋದ. ಶೋಧಿಸಿದೆನು ನಿನ್ನುದರವು.
ಬ್ರಹ್ಮ, ಓ ಹೋಗಿ ಬಂದೆ.
ಬಂದೇ ಬಿಟ್ಯಾ? ಹಾ ಹಾ
ಒಳ್ಳೆ ರೀತಿಯಲ್ಲಿ ನೀನೇ ಹೇಳುವ ಹಾಗೆ ಶೋಧನೆ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ನಿನ್ನ ಉದರವನ್ನು ಪ್ರವೇಶಿಸಿದೆ.
ಹಾ ಹ್ಮ್ ಕುತೂಹಲ ಉಂಟು, ಏನೇನ್ ನೋಡ್ತೀವೋ?
ಪುಣ್ಯಾತ್ಮ, ಎಂತ ಹೊಟ್ಟೆಯೋ ನಿನ್ನದ್ದು, ನೋಡುವಾಗುಂಟು ನೋಡುವಾಗುಂಟು.
ಆ ಹೌದಲ್ಲ?
ಹೌದಪ್ಪ, ನಿಜವಾಗಿ ಆಶ್ಚರ್ಯಚಕಿತನಾದೆ.
ಹಾ ದೊಡ್ಡದಾಗುಂಟ ಚಂದ ಉಂಟ?
ಆ ದೊಡ್ಡದಾಗಿ ಚಂದ ಉಂಟು.
ದೊಡ್ಡದಾಗುಂಟ ಚಂದ ಉಂಟ? ಹೌದಾ?
ಹೌದು, ಯಾಕೆ ಬಂಗಾರದ ಪರ್ವತಗಳೇ ನಿನ್ನ ಹೊಟ್ಟೆಯಲ್ಲಿ ಉಂಟು.
ಹಾ ಹಾ ಹೌದಾ?
ಹೊಟ್ಟೆಲ್ಲ ಬಂಗಾರ ಹೊಟ್ಟೆಯಲ್ಲಿ ಇಟ್ಕೊಂಡಿದ್ದೆಲ್ಲ ಪುಣ್ಯಾತ್ಮ.
ಹಾ ಆಯ್ತಲ್ಲ, ಗೊತ್ತಾಯ್ತಲ್ಲ ಈಗ ಉತ್ತರ ಸಿಕ್ಕೋಯ್ತೀಗ.
ಹೌದೌದು. ಹಾ ಹಾ ಕೇ ಇಲ್ಲಪ್ಪ, ಕೇವಲ ಕೇವಲ
ಬಂಗಾರ ಇಟ್ಕೊಳ್ಳುವವರೇ ದೊಡ್ಡವರು, ಜಾಸ್ತಿ ಬಂಗಾರಪ್ಪ ನಾನು.
ಹೌದೌದು ಹೌದೌದು.
ಹೌದೌದು.
ಹಾಗೆ ಕೇವಲ ಅಷ್ಟು ಮಾತ್ರ ಇದ್ದದ್ದಲ್ಲ, ಹೋದ ಕಲ್ಪದಿ ಲಯವಾದ ಪ್ರಪಂಚ, ಮೇದಿನಿ ಎಲ್ಲವೂ ನಿನ್ನ ಹೊಟ್ಟೆಯಲ್ಲಿ ಉಂಟು.
ಹಾ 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 ಹ್ಮ್
ಕಲ್ಲು, ಮರ, ಮಣ್ಣು, ಗಿಡ, ತೊರೆ, ಜರಿ ಎಲ್ಲವೂ.
ಹಾ ಎಲ್ಲವೂ ಬೆಲೆ ಬಾಳುವುದೇ.
ಹೌದಪ್ಪ, ಎಲ್ಲವೂ ನಿನ್ನ ಹೊಟ್ಟೆಯಲ್ಲಿ ಉಂಟು.
ಹಾ ಹಾ
ಹಾಗಾಗಿ ವಿಶೇಷವಾಗಿ ನಿನ್ನ ಹೊಟ್ಟೆಯನ್ನು ನೋಡಿ, ಅಂದ್ರೆ ಅಷ್ಟು ಬಂಗಾರದ ಪರ್ವತಗಳನ್ನ, ಬಂಗಾರವನ್ನು ನೋಡಿ ನನಗೊಂದು ಹೆಸರು ಕೊಡಬೇಕು ನಿನಗೆ ಅಂತ ಅನಿಸುವುದು.
ಹಾ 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 ಹೌದಾ?
ಹೌದೌದು.
ಕೊಡು ಕೊಡು.
ಹಿರಣ್ಯ ಗರ್ಭ.
ಹಿರಣ್ಯ ಗರ್ಭ.
ಹಾ ಹಾ ಏನು?
ಹಾಗೆ ಆದ್ರೂ ನಾನು ದೊಡ್ಡವ, ಯಾವುದನ್ನು ಇಟ್ಕೊಳ್ಳುವಲ್ಲ, ತಿರುಗಿ ಕೊಡುವವ.
ಹ್ಮ್ ಹ್ಮ್ ಹಾ ಹಾ
ನೀನು ನನಗೆ ಹೇಗೆ ಹೆಸರನ್ನು ಕೊಟ್ಟಿಯೋ ಅದೇ ಪ್ರಕಾರವಾಗಿ ನಾನು ನಿನಗೆ ತಿರುಗಿ ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಯಾವುದು ಗೊತ್ತಾ? ನವ ದ್ವಾರಗಳಲ್ಲಿ ನೀನು ಬಂದಂತಹ ದ್ವಾರ ಯಾವುದು? ಅದೋ ದ್ವಾರ.
ಹೌದೌದು.
ಹಾಗಾಗಿ ಇವತ್ತಿನಿಂದ ಮೊದಲುಗೊಂಡು
ಅಲ್ಲ, ಅದು ಅದೊಂದೇ ಸ್ಥಳ ಇತ್ತು ಬರ್ಲಿಕ್ಕೆ.
ಅಷ್ಟೇ ಅದೊಂದು. ಹೌದಾ?
ಹಾ ಹಾ ಹೌದಾ?
ಹೌದಾ? ನೋಡೋದರ ಸಾಮರ್ಥ್ಯ ಉಳಿದದ್ದೆಲ್ಲವನ್ನ ಹೌದಾ?
ಅಯ್ಯೋ,
ಅದು ಅಕ್ಷಜ, ಅದು ಅಕ್ಷಜ.
ಹಾ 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 ನನಗೆ ಹೆಸರು ಈಗ.
ಹೌದು,
ಹಾ ಹಾ ಸರಿ, ಏನೇ ಇದ್ರು
ಬ್ರಹ್ಮ ಅಂದ್ರೆ ದೊಡ್ಡದು ಹೇಳುವುದೇ ಅದಕ್ಕಾಗಿ.
ನಿನ್ನ ಉದರವನ್ನು ನಾನು ಶೋಧಿಸಿದ್ದೇನೆ.
ಹ್ಮ್
ನನ್ನ ಹೊಟ್ಟೆ ನೀನು ನೋಡುದಿಲ್ವಾ?
ನೋಡ್ಬೇಕಲ್ಲ, ನೋಡು, ಒಪ್ಕೊಳ್ಳೋದು ಒಪ್ಪಗ ಅಣ್ಣಾದಿಸ್ವ.
ಅಲ್ಲ, ಒಪ್ಕೊಳ್ಳುವುದಕ್ಕಿಂತ ಹೆಚ್ಚು ಇಲ್ಲಿ ಶೋಧನೆ ಆಗ್ಬೇಕು, ಆಮೇಲೆ ಒಪ್ಕೊಳ್ಳು.
ಹಾ ಹಾ ಹಾಗೆಯಪ್ಪ, ನಿನ್ನ ಒಂದು ಕೊನೆಯ ಆಸೆ ನಾ ಈಡೇರಿಸ್ತೇನೆ.
ಹಾ ಹೌದೌದು, ಖಂಡಿತ. ಹೋಗಿ ಒಳಗೆ ಹ, ಅಂತೂ ಒಳಗೆ ಹೋದ.
ಹ್ಮ್. ಹ್ಮ್.
ಕೊನೆಗೂ ಅವ ದೊಡ್ಡವ ಎನ್ನುವುದನ್ನು ಬಿಡುವುದಿಲ್ಲ ನೋಡಿ.
ಹ್ಮ್.
ಶೋಧನೆ ಮಾಡುವುದಕ್ಕಂತ ಒಳಗೆ ಹೋಗಿದ್ದ.
ಹ್ಮ್.
ಅಷ್ಟದ್ವಾರಗಳನ್ನು ಬಂಧಿಸಿದ. ನನಗೆ ಸ್ವಲ್ಪ ಕಷ್ಟ ಆಯಿತು.
ಹ್ಮ್.
ಒಂಬತ್ತನೇ ದ್ವಾರದಲ್ಲಿ ಹೊರಗೆ ಬಂದೆ, ಅಲೋಕ್ಷ ಜನ.
ಹ್ಮ್.
ಪುಣ್ಯಕ್ಕೆ ಒಂದು ದ್ವಾರ ಬಿಟ್ಟಿದ್ದ, ಅದೊಂದು ನಮ್ಮ ಯೋಗ ಇರಲಿ.
ಹ್ಮ್.
ಅವ ಅಷ್ಟದ್ವಾರಗಳನ್ನು ಬಂಧಿಸಿ ನನಗೆ ಕಷ್ಟ ಕೊಟ್ಟ.
ಹ್ಮ್.
ನಾನು ಇರುವ ಒಂಬತ್ತನ್ನು ಬಂಧಿಸ್ತೇನೆ, ಎಲ್ಲಿ ಹೋಗ್ತಾನೆ ನೋಡ್ತೇನೆ.
ಹ್ಮ್.